World motorcycle day event ಇದೆ. ನಮ್ಮ ಮಗನ ಪಿಕಪ್ ಮಾಡ್ಕೊಳ್ಳೋದೊಂದು ಬಾಕಿ ಇತ್ತು.
ಎಲ್ಲೋ ನೋಡ,
ಎಷ್ಟು ಬೈಕ್ ಇದೆ ನೋಡಿ ಇಲ್ಲಿ.
ಎಷ್ಟು ಬೇಕದ ನೋಡು. ಪೂರಾ ಇಂಡಿಯಾ ರೆವೆನ್ಯೂ ಇಲ್ಲೇ ಐತಿ.
ಇವಾಗ ಒಳಗಡೆ ಹೋಗೋದೊಂದು ಬಾಕಿ ಇದೆ ಎಂಟ್ರೆನ್ಸು. ಈಗ ಎಂಟ್ರಿ ಆಗ್ತಾ ಇದೀವಿ. ಎಲ್ಲ ಬಾಯ್ಸ್ ನಿಲ್ಸ್ಬಿಟ್ಟು ಹೋಗಿದ್ದಾರೆ.
ಊಟಕ್ಕೆ ಹೋಗ್ತಾ ಇದೀವಿ ಫಸ್ಟ್.
ಮಕ್ಕಳು ಕೂಡ ಕರ್ಕೊಂಡ್ಬಂದಿರ್ತಾರೆ. ಬೇಬಿ ರೈಡರ್ is here. ಬೋಸಾಗೆಲ್ಲ ಒಳಗಡೆ ಎಂಟ್ರಿ ಕೊಟ್ಬಿಡ್ತಾರೆ. ಇಲ್ಲಿ ಎಂಟ್ರೆನ್ಸ್ ಹತ್ರ ಟಿಕೆಟ್ ಟಿಕೆಟ್. ಸರಿ ಸರಿ.
ಸ್ಕ್ಯಾನಿಂಗ್ ಆ ಕಡೆ ಆಯ್ತಾ ಸ್ಕ್ಯಾನು?
ಓ ಹಬ್ಬ ಹಬ್ಬ ನಡೀತಾ ಇದೆ, ಹಬ್ಬ ಹಬ್ಬ. ಲಾಸ್ಟ್ ಟೈಮ್ ಇತ್ತಿದು.
ನಮಸ್ಕಾರ ಎಲ್ಲರಿಗೂ.
ಗೋಪುರ ಸ್ಟಾಪ್ ರೆಕಾರ್ಡಿಂಗ್ ಅನ್ನಕೋನೆ.
ನನ್ನ ಹೆಸರು Akanksha Shetty, known as the official Badass Indian on the Instagram.
okay,
So I've been doing beatboxing from the last seven years.
hello, ಇನ್ನೇನು ಸಮಾಚಾರ?
ಹೇಳ್ಬೇಕು,
So it's been uh, almost
ಎಷ್ಟು ಗಂಟೆ ಬಂದೆ?
ಈಗ ಜಸ್ಟ್ ಬಂದೆ.
three years. It's been a gap, but I will try.
ಹೌದಾ?
I can't hear you guys.
ಮಾಡ್ಬೇಕು ಹೋಗಿ ಈಗ.
Are you guys with me, guys?
ಬಾ ಹೋಗೋಣ.
ಮಾಡ್ಕೊಂಬನ್ನಿ, ಇರಿ. ಒಂದು ಕೆಲಸಗಳಿದೆ, ಆ ಕೆಲಸಗಳೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ.
Thank you very much. So let's start with the basics.
ಬಂದಿದ್ದಕ್ಕೆ ಫಸ್ಟ್ ಕಂಟೆಂಟ್ ಮೈನ್ ನಮಗೆ ಈಗ.
ನಾನು ಅದೇ ನೋಡ್ತಾ ಇದ್ದೀನಿ ಈಗ ಕುತ್ಕೊಂಡು.
ಏನ್ ಸಿಗುತ್ತೆ ಅಂತ.
ಸರಿ ಸರಿ ಆಯ್ತು ಮಾಡಿ.
ಸರಿ.
ಕ್ಯೂ ಅಲ್ಲಿ ಇದೀವಿ. ಇನ್ನೇನು ಸ್ವಲ್ಪದಲ್ಲಿ ಉಸ್ಟಾಂಗ ಭೋಜನ ನಡೆಯುತ್ತೆ. ಹೋಗ್ಬಿಡ್ರಿ, ಇವೆಂಟ್ ಮಾತ್ರ ನೋಡ್ಬೇಕು. ಅಲ್ಲ ಅಲ್ಲಿ ಹೋಗೋಣ ಬಾ, ಖಾಲಿ ಇದೆ. ಖಾಲಿ ಇದೆಯಾ? ಸೈಕ ನೋಡಪ್ಪ, Hayabusa, thousand R R, Harley Davidson, Ducati, Ninja ಎಲ್ಲ line up super bikes.
So the answer he gave me was very surprising. He said, we really don't talk to the people outside community. This was the exact answer. I remember the words. And why it happened? Because they live in a very close. If you go to the mountains, you see the speak by going to their places rather than call them ticket wala and welcome.
ಇವಾಗ ಎಲ್ಲ ಬಂದಿದ್ದೀವಿ, ಊಟ ಎಲ್ಲ ಆಯಿತು. ಕೆಲವೊಂದು ಅಲ್ಲಲ್ಲಿ functions ನಡೀತಾ ಇರುತ್ತೆ, ಅವ್ರವ್ರದ್ದು ಇವೆಂಟ್ ಅವ್ರು ನೋಡ್ಕೊಂತಾ ಇರ್ತಾರೆ. ನಮ್ಮ ಟಿಪಿಕಲ್ ಅವ್ರು ಬಂದಿದ್ದಾರೆ. ಮಗ ಸಾಕು.
ಅದನ್ನ ಬಿಟ್ಟು ಖುಷಿ ಆಗುತ್ತೆ ಗುರು, ಒಬ್ಬ ಕನ್ನಡ ಕಾಂಟೆಂಟ್ ಕ್ರಿಯೇಟರ್ಗೆ ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇರೋದು ತುಂಬಾನೇ ಖುಷಿ ಆಗುತ್ತೆ. ಅಲ್ಲಿ ನಾನು ನಿಂತ್ಕೊಂಡು ಬೇರೆಯವರು ಕಿರಿಸ್ತಾ ಇದ್ದೆ, ಇವತ್ತು ನನಗೆ ನೀವು ಕಿರಿಸ್ತಾ ಇದ್ದೀರಾ, ನಿಮ್ಗೆ ಇನ್ನೊಂದ್ ದಿವಸ ಇನ್ಯಾರಾದ್ರೂ ಕಿರಿಸ್ತಾರೆ. ಇದು ಇದೇ ತರ ಕಂಟಿನ್ಯೂ ಆಗ್ಬೇಕು. Thank you so much ಎಲ್ರಿಗೂ. ನಮ್ಮ ಕನ್ನಡ ನಮ್ಮ ಹೆಮ್ಮೆ. Thank you so much.
R S V four. It's my favorite B M W S thousand R R. ನಿಧಾನ ನಿಧಾನ ನಿಧಾನ, ಅದಕ್ಕೆ ನಿಧಾನ ನಿಧಾನ.
ಆಯ್ತು ಆಯ್ತು, ಔಟ್ ಔಟ್ ಆಯ್ತು ಆಯ್ತು. World Motorcycle Day ನಡೀತಾ ಇದೆ. ಓ ಎಲ್ಲ ಕಡೆ ಶಾಪ್ಸು ಮತ್ತು ಎಲ್ಲದನ್ನು ಸ್ಟಾಲ್ಸ್ ಹಾಕೊಂಡಿದ್ದಾರೆ ಅವ್ರವ್ರ ಕಡೆ ಯಾವ್ದಾವ್ದು ಬೇಕೋ ಅದನ್ನು. ಸೊ ನಮಗೆ ಆಕ್ಸೆಸರೀಸ್ ಆಗಲಿ ಮತ್ತು ಅವ್ರವ್ರದ್ದು ಒಂದು ಪ್ರಮೋಷನ್ ಅಂತ ಮಾಡ್ಕೊತಾ ಇರ್ತಾರೆ. ಸೊ ನಮಗೆ ಎಲ್ಲ ಪ್ರಾಡಕ್ಟ್ಸು ಕ್ರೌಡ್ ತುಂಬ ಇರುತ್ತೆ, ವಾಯ್ಸು ಅಷ್ಟು ಕೇಳಿಸೋದಿಲ್ಲ. ಸೊ ಇವಾಗೆಲ್ಲ ನಡೀತಾ ಇದೆ ಅವ್ರವ್ರದ್ದು ಪ್ರಮೋಷನ್ಸು. ಏನೋ ಗೇಮ್ಸ್ ಎಲ್ಲ ಇರುತ್ತೆ, ಸಮ್ ಗೇಮ್ಸಲ್ಲಿ ಅದನ್ನು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಓಕೆ,
हालत देख के पता लग गया होगा। And it was a good one hour run on this track और मज़ा आ गया।
ನಡೀತಾ ಇದೆ. ಸೊ ನಿಮಗೆ ವೀಲಿ ಪ್ರಾಕ್ಟೀಸ್ ಮಾಡ್ಬೇಕಂತ ಬಂದಾಗ ಅದಕ್ಕೊಂದು ಸೆಷನ್ ಅಂತ ಇಟ್ಟಿದ್ದಾರೆ, ಅದು ಅಪ್ಯಾಚಿ ಅವರು ಮಾಡ್ಕೊಂಡಿರೋದು. ಸೊ ನಾವು ಟ್ರೈ ಮಾಡ್ಕೋಬೋದು ನಾವು ಕೂಡ.
ಮಾಡ್ತೀನಿ ತಡಿ, ನಾನು ಎತ್ತಬೇಕಲ್ಲ.
ಇದೇ ಎದಬೇಕು full T V S Ronin bike ಇದೆಯಲ್ಲ, ಅದನ್ನು ಅವರು ಫುಲ್ಲು ಮಾಡಿಫೈ ಮಾಡಿದ್ದಾರೆ. ಸೊ ಮಾಡಿಫೈ ಲುಕ್ಸ್ ಈ ಥರ ಕಾಣುತ್ತೆ. ಫ್ರಂಟ್ ಟೈರ್ ಹಾಕಿದ್ದಾರೆ, ಟೈರ್ ಸೈಜು
Especially the riders that are doing distance.
so ಇದು ಕೂಡ ಅದೇ like tyres ಎಲ್ಲ ಬ್ಲ್ಯಾಕ್ ಇದೆ, ಜಸ್ಟ್ track version ಮಾತ್ರ tyres ಹಾಕಿರೋದು.
So they're coming from proper daylight into the dark, so they have to get their eyes adjusted. And the next set of riders that are going out will be
ಕಡೆ ಮಾಡಿದ್ದಾರೆ ಒಂಥರ. ಈ ಕಡೆ ಕೂತು ಅಂದ್ರೆ ಅಂತಾನೆ ಹೇಳ್ಬೋದು. ಬೈಕು ರೇಸ್ ಟ್ರ್ಯಾಕಲ್ಲಿ ನಿಮ್ಗೆ ಏನಾದರೂ ಬೇಕು ಅಂದಾಗ ಇಲ್ಲೇ ಕೂಡ ಫೋಟೋ ತೆಗೆಸ್ಕೋಬೋದು ಈ ಥರ ರೇಸ್ ಟ್ರ್ಯಾಕಲ್ಲಿ. ಓಕೆ, ಬೈಕ್ ಮಾತ್ರ ನೋಡಬೇಕು. ಇದು racing edition. So T V S ಅವರು ಅವರೇ ಒಂದು ಈಗ ಟ್ರ್ಯಾಕಲ್ಲಿ ಮಾಡಿಫೈ ಮಾಡಿರ್ತಾರೆ. ನಿಮಗೆ ಫ್ರಂಟ್ ಆಗಿ ಹೆಂಗ ಅವ್ರದ್ದೇ ಒಂದು ಎಲ್ಲ ಬ್ರೆಂಬೋ ಬ್ರೇಕ್ಸ್. ಸೊ ಆಲ್ಮೋಸ್ಟ್ ಇದಕ್ಕೆ ಎಷ್ಟೋ ಲಕ್ಷ ಖರ್ಚು ಮಾಡಿರ್ತಾರೆ. ಇದು ಓನ್ಲಿ ಜಸ್ಟ್ ಟ್ರ್ಯಾಕ್ ಯೂಸಿ ಮಾತ್ರ. ಓಕೆ, ನೆಕ್ಸ್ಟ್ ಇದು ಅಪಾಚಿ ಅವ್ರದ್ದು ಲೈಕ್ ತ್ರೀ ಟೆನ್ ಹೇಳೋದಲ್ಲ, ಅಪಾಚಿ ತ್ರೀ ಟೆನ್ ಆ ಬೈಕು. ಸೊ ಎಲ್ಲ ಬೈಕ್ಸು ಇಲ್ಲೇ ಇಟ್ಟಿದ್ದಾರೆ, ನಮಗೆ ಯಾವ್ದು ಬೇಕು. ಸೊ ಒಂಥರ ಇಲ್ಲೇ ಮಿನಿ ಶೋರೂಮ್ ಅಂತ ಅನ್ಕೋಬೋದು.
From the spin, and the experience is absolutely surreal. Look, I've done this in cars before. The cars and bikes, they're not the same.
so next stall ನಮಗೆ ಈ ಥರ Stage ಇದೆ, ಮೇನ್ ಸ್ಟೇಜು. ಆ ಮೇನ್ ಸ್ಟೇಜಿಂದ ಎಲ್ಲ ಒಂದೊಂದೇ ಫಂಕ್ಷನ್ಸ್ ನಡೀತಾ ಇದೆ. ಸೊ ಈಗ ಹೊರಗಡೆ ಈಗ ವೀಲಿ ನಡೀತಾ ಇದೆ.
Have assembled in front of the Ather stall in case some of you who haven't yet assembled, requesting you to please make your way towards the Ather stall.
O ಹಳೆ ಏನು ನೋಡಿ ಎಲ್ಲ ಹೆಂಗೆ stocks ಏನೆಲ್ಲ ಎತ್ಕೊಂಬಂದಿದ್ದಾರೆ ಇವಾಗ.
We're now about to begin the run and gear up contest.
ಮಚ್ಚ, ನಿಮ್ ನಿಮ್ಮ ಅಪ್ಪನ ಓಲ್ಡ್ ಬೈಕಲ್ಲಿ ಇದು ಇಂಥದ್ದಿತ್ತಲ್ಲ, ನಿಮ್ಮ ಅಪ್ಪನ ಇಂಥದ್ದಲ್ಲ ಪರಮೇಶ್ವರಂದು.
Final call for all the participants.
ನೀನ್ ಯಾವಾಗ ನೋಡಿದ್ದೆ ಬಂದು?
ಎಲ್ಲ ಚೇತಕ್, ವೆಸ್ಪಾ ಎಲ್ಲ ಇದೆ, ಹಳೆ ಬುಲೆಟ್ಸು. ಸೊ ನಿಮಗೆಲ್ಲ ನೆಕ್ಸ್ಟ್ ಇಲ್ಲಿ ಮೋಟೋ ಟಾರ್ಕ್ ಅವ್ರದ್ದು ಮಾಡ್ಕೊಂಡಿದ್ದಾರೆ. ಸೊ ಇದು ಮೋಟೋ ಟಾರ್ಕು ಆಕ್ಸೆಸರೀಸ್ ಎಲ್ಲ ಇರುತ್ತೆ. ಸೊ ನಮಗೆ ಆಕ್ಸೆಸರೀಸ್ ಯಾವ ಥರ ಇರುತ್ತೆ ಅಂತ ಕೂಡ ಸ್ಯಾಂಪಲ್ ಕೂಡ ಇರುತ್ತೆ. ಸೊ ಎಕ್ಸಾಂಪಲ್ ಹಿಮಾಲಯನ್ಗೆ ಇವಾಗ ಕ್ರ್ಯಾಶ್ ಗಾರ್ಡ್ಸ್ ಆಗಲಿ, ಸೊ ಪ್ಯಾನ್ ಪ್ಯಾರಿಯಸ್ಸು, ಸೊ ಎಲ್ಲ ಕೂಡ ಇಲ್ಲೇ ಇಟ್ಟಿದ್ದಾರೆ. ಯಾವ್ದು ಬೇಕೋ ನಮಗೆ ನೋಡ್ಕೊಂಡು ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದು ಸೇಮ್ ಕೂಡ ನಮಗೆ ಫೋಟೋ ತರ್ಸ್ಕೊಳಕ್ಕೆ ತರ್ಸ್ಕೊಂತ ಇರ್ತಾರೆ. ಸರ್ವಿಸ್ಗೆ ಯಾವ ಥರ ಬೇಕೋ ಎಲ್ಲ ಇದೆ. ಓ ತಮ್ಮ ಆಫರ್ ಹೆಂಗಿದೆ ನೋಡಿ, ಯಾರಿಗೂ ನಡೆಯೋದು ಇದು ಬೈಕು ಅಂದ್ರೆ ಲುಕ್ ಸಖತ್ತಾಗಿದೆ. ಸೊ ಈ ಥರ ಒಂದೊಂದೇ ಒಂದೊಂದು ಕಡೆ ಸ್ಟೋರ್ ಇರುತ್ತೆ. ಸೊ ಈ ಥರ ಹೇಳೋದು ಜಾಕೆಟ್ಸು, ಸೊ ಅವ್ರದ್ದು ಅವ್ರದ್ದು ಪ್ರಮೋಷನ್ ಮಾಡ್ಕೊಳ್ಳೋಕ್ಕೆ ಕೂಡ ಬಂದಿರ್ತಾರೆ ಇಲ್ಲಿ ಎಲ್ಲ ಪ್ರಾಡಕ್ಟ್ಸು. ಈ ಥರ ಎಲ್ಲ ಪ್ರಾಡಕ್ಟ್ಸ್ ಇದೆ, ರೈನಾಕ್ಸ್ ಆಗಲಿ ಕಾಣಿಸಿರೋದೆಲ್ಲದೂ ಇದೆ. Hey bro, I met you yesterday, remember? Yes yes yes. Rynox, how are you? Good good. Okay, ಈಗ ನೆಕ್ಸ್ಟು ಮೋಟೋ ವ್ಯಾಂಗಾರ್ಡ್ ಏನಿರುತ್ತೆ ಅದೆಲ್ಲ ಇಲ್ಲಿ ನಮಗೆ ಸಿಗುತ್ತೆ. ಇದು ಎಸ್ ಎಮ್ ಕೆ ಅವ್ರದ್ದು. ನೆಕ್ಸ್ಟು ರೈಸು ಮೋಟೋ ಅವ್ರದ್ದು. ಸೊ ರೈಸ್ ಅವ್ರದ್ದು ಗೊತ್ತಲ್ಲ, ಟೈರ್ಸು ಎಲ್ಲ ಅವರು ನಡೆಸ್ತಾ ಇದ್ದಾರೆ. ಸೊ ಎಲ್ಲ ಪ್ರಮೋಟ್ ಮಾಡೋದಕ್ಕೆ ಅವ್ರದ್ದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊತಾ ಇರ್ತಾರೆ. Hey, how are you man?
Super.
ಮತ್ತೆ ಸಮಾಚಾರ?
ಹೇಳ್ಬೇಕಮ್ಮ.
ನಾನು ಗ್ರೂಪಲ್ಲೇ ಕೇಳಿಲ್ವಾ?
ವೇಣು ಎಲ್ಲ ಇದ್ದಾನೆ ಇಲ್ಲೇ, ಅಲ್ಲೇ ಇದ್ದಾನೆ.
ಎಲ್ಲಿ?
All right, ladies and gentlemen, here we go, giving away the awards for the six to ten category.
ಯಾವಾಗ? ಮತ್ತೆ ಏನು ಹೇಳಲ್ಲ ಗ್ರೂಪಲ್ಲಿ? ವೇಣುಗೂ ಕೇಳಿದ್ದೀನಿ ಬರ್ತಿದ್ದೀರಾ ಅಂತ.
To do the honors, ladies and gentlemen, we have someone very, very, very special here from the motorsport industry. And here we have it, guys. Harit Noah! Put your hands together for Harit Noah!
So ಕ್ಲಿಮ್ ಅವ್ರದ್ದು ಅವ್ರದ್ದು ಕೂಡ ಆಕ್ಸೆಸರೀಸ್ ಇರುತ್ತೆ. ನೆಕ್ಸ್ಟ್ ಇಲ್ಲಿ ಮ್ಯಾಟ್ ಡಾಗ್ದವ್ರದ್ದು, ಈ ಥರ ಎಲ್ಲರದ್ದು ಆಕ್ಸೆಸರೀಸ್ ಎಲ್ಲರದ್ದು ಮಾರ್ಕೆಟಿಂಗ್ ನಡ್ಸ್ಕೊತಾ ಇದ್ದಾರೆ. ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ಬೈಕರ್ಸ್ ಕೂಡ ಬರ್ತಾರೆ ಇಲ್ಲಿಗೆ, ಎಲ್ಲರೂ ಬಂದಿರ್ತಾರೆ, ಅಬ್ವಿಯಸ್ಲಿ ಎಲ್ಲರೂ ನೋಡ್ತಾರೆ. ಎಷ್ಟೋ ಜನ ಒಂದು ಫ್ರೀಯಾಗಿ ಮಾರ್ಕೆಟಿಂಗ್ ಕೂಡ ಸಿಕ್ಕಂಗೆ ಆಗುತ್ತೆ. ಫ್ರೀ ಅಂತ ಅದು ಇರಲ್ಲ, ಅವರು ಕೆಲವೊಂದು ರೂಲ್ಸ್ ಇರುತ್ತೆ, ಅದರ ರೂಲ್ಸ್ ಫಾಲೋ ಅಪ್ ಮಾಡಬೇಕು. ಸೊ ಕವಾಸಕಿ ಆಫ್ ರೋಡಿಂಗಲ್ಲಿ ಏ ಸೈಕ್ ಆಗಿದೆ ನೋಡಿ ಬ್ರೋ. ವಾ, ಇದು ಬೈಕು ಅಂದರೆ ಇದು ಫೀಲೇ ಬೇರೆ ಮುಟ್ಟೋದಕ್ಕೆ.
We know that it's an extremely challenging race, and you won the Rally two category at the Dakar.
ವಾ, Z X ten R. ಇದು ಫುಲ್ಲಿ ಕಾರ್ಬನ್ ಫೈಬರ್ಡು. ಇದು almost A to Z carbon fibre. ಇಲ್ಲಿ ಹಾಕಿರೋದು ಕಾಣಿಸ್ತಾ ಇದೆಲ್ಲ, ಇದೆಲ್ಲ carbon fibre. Ultra violet limited edition ಬಿಟ್ಟಿರೋದು ಇದು ಲಿಮಿಟೆಡ್. ಓಕೆ, ಟೆಂತ್ ಒಂದಿದೆ. ಈಗ ಇಲ್ಲಿ ಸ್ಲೋ ರೇಸ್ ಅದು ನಡೆಯುತ್ತೆ ಇವಾಗ.
ನೋಡ್ರಿ ಏನು ಸಕತ್ತಾಗಿದೆ ನೋಡಿ, ನೋಡೋದು ಇರುತ್ತೆ ಮಸ್ತಾಗಿದೆ. ಸೊ ಇದು ಸೊ ಲೆಜೆಂಡರಿ ಇವ್ರದ್ದೆಲ್ಲ ಆಟೋನಿಟಿ ಅಂತ ಹೊಸ್ದಾಗಿ ಓಪನ್ ಆಗಿದೆ. ಇದೆಲ್ಲ ಓನ್ಲಿ ಎಕ್ಸಾಸ್ಟ್ ಇರುತ್ತೆ. ಸೊ ನೆಕ್ಸ್ಟ್ ಒಂದೊಂದೇ ಶಾಪ್ಸ್ ಈ ಥರ ಎಲ್ಲರದು ಇರುತ್ತೆ. ಸೊ ಅದಕ್ಕೆ ಇದೊಂಥರ ಡಿಫ್ರೆಂಟ್ ವರ್ಲ್ಡ್ ಅಂತಲೇ ಹೇಳ್ಬೋದು. ಏಥರ್ ಹೊಸಾಗಿ ಬಂದಿರೋ ಮಾಡಲ್ ಇದು ಫೋರ್ ಫಿಫ್ಟಿ ಅಪೆಕ್ಸ್ ಅಂತ. ಸೊ ಇನ್ನು ನಾರ್ಮಲ್ ಏಥರ್ ಅವ್ರು ಕೂಡ ಹಾಕೊಂಡಿದ್ದಾರೆ. ಇದು main stage.
All right, we can only wish you all the very best.
so ಇಲ್ಲಿ ಕೆಲವೊಂದು functions ನಡೀತಾ ಇದೆ, ತುಂಬ ಜನ ಬಂದಿದ್ದಾರೆ.
Can we all have a, a round of applause for Harit Noah for being right here with us today? A louder round of applause.
Thank you.
I think it's a great deal, a great achievement for Harit to be representing us at the Dakar.
Hello sir, ನಮಸ್ತೆ. Fine sir, okay. ಏನು ಸೈಕ್ ಆಗಿದೆ ಗುರು ಹಳೆಯದು, ಇನ್ನೂ ಹೆಂಗೆ ಮೇಂಟೈನ್ ಮಾಡಿದ್ದಾರೆ ನೋಡಿ ಡೀಸೆಲ್ ಗಾಡಿ. ಎಲ್ಲ ಪಾರ್ಟ್ಸು ಹೊಸ ಹೊಸದು ಹಾಕ್ಸಿದ್ದಾರೆ ಮೇಂಟೈನ್ ಮಾಡಿಕೊಂಡು.
ಎಲ್ಲ ಕೊಲ್ಲಾಪುರಲ್ಲೇ ಸಿಗುತ್ತೆ ಪಾರ್ಟ್ಸ್ಗಳು ಇದ್ರದ್ದು.
ಇಲ್ಲ ಹೆಂಗಿದೆ ನೋಡಿ ಎಲ್ಲ
ನ್ಯೂಟ್ರಲ್, ಗೇರ್, ಈ ಕಡೆ ಬ್ರೇಕ್.
ಗೇರ್ ಈ ಕಡೆ ಬ್ರೇಕು ಉಲ್ಟಾ, ಇದರಲ್ಲಿ ಉಲ್ಟಾ ಇರೋದು. ಇದು ನೋಡಿ ಹೆಂಗಿದೆ
ಸರಿ, ಕ್ಲಚ್ಚು ಈ ಕಡೆ, ಕ್ಲಚ್ ಈ ಕಡೆ, ಬ್ರೇಕ್ ಇದು ಬ್ರೇಕ್ ಸರ್.
ಬ್ರೇಕ್, ಇದು ಬ್ರೇಕ್. ಹಾಂ
ಇದು ಕ್ಲಚ್ ಇರ್ಕೊಳ್ತೇನೆ, ಇದು ಕ್ಲಚ್, ಇದು ಬ್ರೇಕ್.
ಇಲ್ಲ ಇಲ್ಲ
ಹ್ಞೂ ಶಿಶ, ಇದು ಕ್ಲಚ್, ಈ ಕಡೆ ಕೀ ಕೀ ಇಲ್ಲಿದೆ.
ಎಲ್ಲಿದೆ? ಸೊ ಇಲ್ಲಿ ನಮಗೆ ರಾಯಲ್ ಎನ್ಫೀಲ್ಡ್ ಅವ್ರದ್ದು ಅವ್ರು ಕೂಡ ಒಂದು ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ಸೊ ಇದು ರೇಸಿಂಗಲ್ಲಿ ಪರ್ಫಾರ್ಮೆನ್ಸ್ಗೋಸ್ಕರ ಇದನ್ನು ರೆಡಿ ಮಾಡಿರ್ತಾರೆ ಬೈಕು. ಜಿ ಟಿ ರೇಸಿಂಗ್ ಅಂತಲೇ ಅವ್ರದ್ದು ರಾಯಲ್ ಎನ್ಫೀಲ್ಡ್ ಕಂಡಕ್ಟ್ ಮಾಡ್ತಾರೆ. ಹೀರೋ ಅವ್ರದ್ದು ಹೀರೋ ಅವ್ರದ್ದು ಎಲ್ಲ ಬೈಕ್ಸ್ ಇಲ್ಲೇ ಇದೆ. ಮ್ಯಾವರಿಕ್, ಎಕ್ಸ್ ಎಮ್ ಆರು, ಸ್ಪಲ್ಸು, ಹಾರ್ಲಿ ಡೇವಿಡ್ಸನ್ನು ಎಲ್ಲ ಇಲ್ಲೇ ಇದೆ. ಮೋಟೋ ಅವರು ಕೂಡ ಇದ್ದಾರೆ. ಸೊ ನಮ್ಗೆ ಏನೇ ಪ್ರಾಡಕ್ಟ್ ಬೇಕಿದ್ರು ಕೂಡ ತೊಗೋಬೋದು. ಇನ್ನು ಟ್ರಯಂಪ್ ಅವ್ರದ್ದಿದೆ ಇಲ್ಲಿ. ಸೊ ಟ್ರಯಂಪು ಫುಲ್ಲು ಎಲ್ಲ ಇಲ್ಲೇ ಇದೆ. ನೆಕ್ಸ್ಟ್ ಕೆ ಟಿ ಎಮ್ ಅವ್ರದ್ದು. Okay, so K T M ಅವ್ರದ್ದೆಲ್ಲ ನಡೀತಾ ಇದೆ ಇಲ್ಲಿ. ಈ ಕಡೆ Pulsar, so Pulsar four hundred ಇದೆ ಅಲ್ಲ, ಸೊ ಫೋರ್ ಹಂಡ್ರೆಡು ಇಲ್ಲಿ ನಡೀತಾ ಇದೆ ಎನ್ ಎಸ್ಸು. ಸೊ ಅವರು ಕೂಡ ಒಂದು ಎಕ್ಸ್ಪೋಸ್ ಇಟ್ಟಿದ್ದಾರೆ. ಗ್ರ್ಯಾಂಡ್ ಪಿಟ್ ಸ್ಟಾಪ್ ಆಲ್ಮೋಸ್ಟು ಗೊತ್ತಿರತ್ತೆ ಎಲ್ಲರಿಗೂ. ಏನೋ ಗೇಮ್ ಇಟ್ಬಿಟ್ಟಿದ್ದಾರೆ ರಾಯಲ್ ಬ್ರದರ್ಸ್ ಅವರು. ಎಲ್ಲ ಲೈನ್ ಫುಲ್ ಕ್ಯೂವಲ್ಲಿದೆ. ಹೊರಗಡೆ ಇವಾಗ ಸ್ಟಂಟ್ ನಡೀತಾ ಇದೆ, stunt rides.
At the console, requesting you to just give us two minutes.
ಇದು T V S ಅವ್ರ ಕಡೆಯಿಂದ.
ನೋಡ ನೋಡ.
ಮಳೆ ಬರ್ಸ್ಬಿಟ್ಟಲ್ಲ ಕೊನೆಗೂ, ನೀನು ಬರ್ಸ್ತಾ ಹೆಂಗೆ?
On the eighth position are Riders of Bangalore.
ತಂಪಾಗ್ಲಿ ಸ್ವಲ್ಪ ಬೆಂಗಳೂರು. ಬರೀ ಹಾಟ್ ಹಾಟ್ ಆದ್ರೆ ಹೆಂಗೆ? ಹಾಟ್ ಹಾಟ್ ಹುಡುಗಿರವ್ರೆ, ತಂಪಾಗ್ಲಿ ಒಂದ್ ಸ್ವಲ್ಪ.
ಈ ಕಡೆ ಬಾರ, ಅಲ್ಲ ಕಡೆ ಹೋಗ್ತೀಯ ಬಾ. ಸೊ ಇಲ್ಲಿ ಇವಾಗ ಗೇರ್ ಅಪ್ ಆ್ಯಂಡ್ ರನ್ ಅಂತ ಒಂದು ಜಸ್ಟ್ ಇವಾಗ ಯಾರು ಫಸ್ಟು ಎಲ್ಲ ಅಲ್ಲಿ ಗೇರ್ಸ್ ಇಟ್ಟಿರ್ತಾರೆ, ಅದನ್ನ ಕರೆಕ್ಟಾಗಿ ಯಾರು ಪ್ರಾಪರಾಗಿ ಹಾಕೊಂಡು ಮತ್ತೆ ಯಾರು ಅಲ್ಲಿಂದ ಓಡಿ ವಾಪಸ್ ಬರ್ತಾರೋ ಅವರು ವಿನ್ನರ್ ಅಂತ. ಸೊ ಅಲ್ಲಿ ರೀಚ್ ಆಗಿ ಬರಬೇಕು.
ಆರಾಮ್ಸೆ ಹಾಕು, ಪರವಾಗಿಲ್ಲ, ಲೇಟ್ ಆದ್ರೂ.
Yeah, it's better. Yeah, now it's better. Yeah. What's happening?
ಇವಾಗಲ್ಲೆಲ್ಲ ಗೇರಪ್ ಆಗ್ತಾ ಇದ್ದಾರೆ.
Nothing I've done, Bobby. Yeah.
First ಪರ್ಸನಲ್ಲಿ
Yeah. Uh, means uh, five seconds. What is that? How is it like?
ಇವತ್ತಿಗೆ ಇನ್ನೂ ನಡೀತಾ ಇದೆ, ಮುಂದೆ ಕೂಡ ಆಗುತ್ತೆ. ರಾತ್ರಿ ಹತ್ತು ಗಂಟೆ ತನಕನೂ ಕೂಡ ಇರುತ್ತೆ ಇದು. ಸೊ ಇದೇ ಥರ ಒಂದೊಂದೇ ಫಂಕ್ಷನ್ಸು ಲೈಕ್ ಒಂದೊಂದೇ ಕಾಂಪಿಟೇಷನ್ ಅಂತ ಮಾಡ್ಕೊತಾರೆ, ಸ್ಮಾಲ್ ಆಗಿ ಮಾಡಿಕೊಂಡು. ಸೊ ಎಲ್ಲರೂ ಬರ್ಬೋದು, ಯಾರು ಯಾರು ಬರ್ಬೇಕಂತ ಏಜ್ ಅಂತ ಏನಿಲ್ಲ. ಸೊ ಎಲ್ಲ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಇಲ್ಲೇ ಇರ್ತಾರೆ. ಸೊ ನಿಮಗೆ ನೆಕ್ಸ್ಟು ಇಯರು ಈ ಥರ ಪಾರ್ಟಿಸಿಪೇಟ್ ಮಾಡ್ಬೇಕನ್ನೋದಿದ್ರೆ ಎಲ್ಲ ಬರ್ಬೋದು ಆರಾಮಾಗಿ. ಅದೇ ರಿಜಿಸ್ಟರ್ ಮಾಡ್ಕೊಂಡು ಬರಬೇಕು, ಬಂದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಇದೇ ರೀತಿ ಎಲ್ಲ ಸಪೋರ್ಟ್ ಮಾಡಿ ಚಾನಲ್ಗೆ. ಸೊ ಈ ವಿಡಿಯೋ ಎಲ್ಲ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಟಿಂಕ್ ಅಂತ ನಾನು.
I want to reach one million likes. So please sarapa sapara sarapakara sarapakara sarapaka sarapakara sarapakara. Okay, thank you.